ಅಂತ್ಯಕ್ರಿಯೆ ಇರುತ್ತೆ. ಬಿ ಸರೋಜಾದೇವಿ ಅವರ ಮಗ ಗೌತಮ್ ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾಳೆ ಚನ್ನಪಟ್ಟಣ ದಶಾವರದಲ್ಲಿ ಅವರ ಅಂತ್ಯಕ್ರಿಯೆ ಇರುತ್ತೆ. ನಾಳೆ ಬೆಳಗ್ಗೆ 11:30 ಬೆಂಗಳೂರಿಂದ ನಾವು ಹೊರಡ್ತಾ ಇದ್ದೀವಿ. ಕಣ್ವ ಡ್ಯಾಮ್ನ ದಶಾವರದಲ್ಲಿ ಅವರ ಅಂತ್ಯ ಸಂಸ್ಕಾರ ಮಾಡ್ತೀವಿ ಅಂತ ಹೇಳಿ ಅವರ ಮಗ ತಿಳಿಸಿದ್ದಾರೆ. ಒಕ್ಕಲಿಗ ಸಂಪ್ರದಾಯದ ವಿಧಿವಿಧಾನದ ಪ್ರಕಾರವಾಗಿ ಬಿ ಸರೋಜಾದೇವಿ ಅವರ ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ಇವತ್ತು ಬೆಳಗ್ಗೆ 8:30 ತಾಯಿ ನಿಧನರಾದರು. ಮಲ್ಲೇಶ್ವರಂ ನಿವಾಸದಲ್ಲಿಯೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಅಂಥೇಳಿ ಬಿ ಸರೋಜಾದೇವಿ ಅವರ ಮಗ ಗೌತಮ್ ಹೇಳಿದ್ದಾರೆ.
ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಈಗ ಇವಾಗ ನಾಳೆವರೆಗೂ ಇಲ್ಲೇ ಇರುತ್ತೆ.
ನಾಳೆ 11:30ವರೆಗೂ.
ನಾಳೆವರೆಗೂ ಇಲ್ಲೇ ಇರ್ತಾರೆ. ನಾಳೆ 11:30 ತನಕ ಇಲ್ಲೇ ಇರ್ತಾರೆ.
ಓಕೆ, ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳ ಯಾವ ವಿಧಿ ವಿಧಾನಗಳ ಮಾಡಬೇಕು?
ಒಕ್ಕಲಿಗ ಸಮಾಜದ
ಒಕ್ಕಲಿಗ ಸಮಾಜದ ಇದು ಸಂಪ್ರದಾಯದ ಪ್ರಕಾರ
ಪ್ರಕೃತಿ ಸಂಪ್ರದಾಯದಂತೆ ಮಾಡೋದು.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು
ಬೆಳಗ್ಗೆ.
ಬೆಳಗ್ಗೆ 8:30 ಡಿಕ್ಲೇರ್ ಆಗಿದೆ hospital.
Okay, thank you.
Thank you.
ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಈಗ ಇವಾಗ ನಾಳೆವರೆಗೂ ಇಲ್ಲೇ ಇರುತ್ತೆ.
ನಾಳೆ 11:30ವರೆಗೂ.
ನಾಳೆವರೆಗೂ ಇಲ್ಲೇ ಇರ್ತಾರೆ. ನಾಳೆ 11:30 ತನಕ ಇಲ್ಲೇ ಇರ್ತಾರೆ.
ಓಕೆ, ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳ ಯಾವ ವಿಧಿ ವಿಧಾನಗಳ ಮಾಡಬೇಕು?
ಒಕ್ಕಲಿಗ ಸಮಾಜದ
ಒಕ್ಕಲಿಗ ಸಮಾಜದ ಇದು ಸಂಪ್ರದಾಯದ ಪ್ರಕಾರ.
ಪ್ರಕೃತಿ ಸಂಪ್ರದಾಯದಂತೆ ಮಾಡೋದು.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು?
ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಶ್ರೀಧರ್ ಅವರಿದ್ದಾರೆ, ಸಿನಿಮಾ ರಂಗದ ಹಿರಿಯ ಪತ್ರಕರ್ತರು. ಅವ್ರ ಹತ್ರ ಮಾತಾಡಿಸ್ತೀನಿ ನಾನು. ಶ್ರೀಧರ್ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ, ಹೇಳಿ.
ಕನ್ನಡ ಚಿತ್ರರಂಗದ ಅನರ್ಘ್ಯ ರತ್ನ, ನಟಿ ಮಣಿಯರಲ್ಲಿ ತುಂಬ ಅದ್ಭುತ ಹೆಸರು ಮಾಡಿದಂಥ ನಟಿ ಬಿ ಸರೋಜಾದೇವಿಯವರು.
ಹ್ಮ್
ನಮಗೆ ಜಯಂತಿಯವರು ಅಂದರೆ ಸಾಕು ನನಗೆ ಓಬವ್ವ ನೆನಪಾಗ್ತಾರೆ. ಅದರಲ್ಲಿ ಬಿ ಸರೋಜಾದೇವಿ ಅಂತ ಹೇಳಿದ್ರೆ ಕನ್ನಡದ ಮಟ್ಟಿಗೆ ನಮಗೆ ಕಿತ್ತೂರು ರಾಣಿ ಚೆನ್ನಮ್ಮ ನೆನಪಾಗ್ತಾರೆ.
ಹ್ಮ್ ನಮಸ್ತೆ.
ಅಂದರೆ ಆ ಪಾತ್ರಗಳಲ್ಲಿ ಅಷ್ಟು ಹಾಸುಹೊಕ್ಕಾಗಿ ಅವರ ಹೆಸರು ಜನಜನಿತ ಆಗಿಬಿಟ್ಟಿದೆ.
ಹ್ಮ್
ಇಂಥ ನಟಿಯ ಒಂದು ಅಪರೂಪದ ಸನ್ನಿವೇಶಗಳ ಬಗ್ಗೆ, ಅವರ ಒಂದು ಒಡನಾಟದ ಬಗ್ಗೆ, ಅವರ ಸಾಧನೆ ಬಗ್ಗೆ ತಾವು ಹೇಳೋದಾದರೆ ಸರ್.
ಹ್ಮ್ ಓಕೆ. ಒಂದು ಬಿ ಸರೋಜಾದೇವಿ ಅಂದ ಕೂಡಲೇ ಕೊನೆವರೆಗೂ ನೆನಪಾಗೋದು ಅವೊಂದು ಗತ್ತು ಘನತೆ ಇತ್ತಲ್ಲ, ಅದನ್ನ ಅವ್ರು ಕೊನೆವರೆಗೂ ಉಳಿಸ್ಕೊಂಡು ಬಂದ್ರು.
ಹ್ಞೂ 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 ಹ್ಞೂ
ಅವರು ಮನೆಯಲ್ಲಿ ಹೋಗ್ಬೇಕಾದ್ರೂ ಕೂಡ ವಿತೌಟ್ ಮೇಕಪ್ ಬಹುಶಃ ಅವ್ರು ಯಾರೋ ಅವ್ರನ್ನ ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದ್ ಅರ್ಧ ಗಂಟೆ ವೆಯ್ಟ್ ಮಾಡಿ ಅಂತ ಹೇಳೋರು.
ಹ್ಞೂ ಹ್ಞೂ
ಅವರು ನಮ್ಮ ಭಾರತೀಯ ವಿದ್ಯಾಭವನಲ್ಲಿ ಒಂದು ದತ್ತಿ ನಿಧಿಯನ್ನ ಸ್ಥಾಪನೆ ಮಾಡಿದ್ರು ಕನ್ನಡ ಚಿತ್ರರಂಗದ ಬಹಳ ಹಿರಿಯರಿಗೆ ಕೊಡೋದಕ್ಕೆ.
ಹ್ಞೂ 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 ಹ್ಞೂ
ಅದರ ಮೇಲ್ವಿಚಾರಣೆ ಅವರೇ ಮಾಡೋರು, ಹಾಗಾಗಿ ನಾವು ಅದಕ್ಕೆ ಅಕೌಂಟ್ಸ್ ಕೊಡೋದು, ಒಂದು ಡಾಕ್ಯುಮೆಂಟ್ರಿ ಅವ್ರ ಬಗ್ಗೆ ಮಾಡೋದು, ಈಗ ಅನ್ನೋದು ಅನೇಕ ಕಥೆಗಳನ್ನ ಹೇಳೋರು ಅವರು.
ಹ್ಞೂ ಹ್ಞೂ ಹ್ಞೂ
ನಂಗೆ ಒಂದು ಬಹಳ ಅವ್ರ ಬಗ್ಗೆ ಗೌರವ ತರುವ ಸಂಗತಿ ಅಂತಂದ್ರೆ, ನೀವು ಈ ಗಾಸಿಪ್ಗಳು ಯಾರ ಬಗ್ಗೆ ಲಘುವಾಗಿ ಮಾತಾಡಿದ್ದನ್ನ ನಾನು ಅಲ್ಲೂ ಕೇಳಿ ಬಹಳ ಘನತೆಯಿಂದ ಕೇಳೋರು.
ಹ್ಞೂ ಓಕೆ. ಹ್ಞೂ
ಅವ್ರಿಗೊಂದ್ ಸಣ್ಣ ನೋವಿತ್ತು, ಏನು ಅಂದ್ರೆ ತಮಿಳು ಚಿತ್ರ ಅವ್ರಿಗೆ ಪದ್ಮಭೂಷಣ ರೆಕಮೆಂಡ್ ಮಾಡಿದ್ ಕೂಡ ತಮಿಳ್ನಾಡಿನವರು.
ಹ್ಞೂ ಹ್ಞೂ ಹ್ಞೂ
ಕರ್ನಾಟಕ ಸರ್ಕಾರ ನನ್ನನ್ನು ರೆಕಗ್ನೈಸ್ ಮಾಡ್ಲಿಲ್ಲ ಅನ್ನೋದೊಂದು ಕೊರಗಿತ್ತು ಅವ್ರಿಗೆ.
ಓಕೆ.
ಅವರು ಚಲನಚಿತ್ರ ವಾಣಿಜ್ಯ ನಿಗಮಕ್ಕೆ ಅಧ್ಯಕ್ಷರಾಗಿದ್ರು, ಕಂಠೀರವ ಸ್ಟುಡಿಯೋಕ್ಕೆ ಅಧ್ಯಕ್ಷರಾಗಿದ್ರು.
ಹ್ಞೂ
ಮತ್ತು ಕನ್ನಡಕ್ಕೆ ಅವರೇ ಹೇಳ್ಕೊಂಡ ಹಾಗೆ 2 ಸಲ ಅವರು ರಾಷ್ಟ್ರೀಯ ಚಲನಚಿತ್ರ ಆಯ್ಕೆ ಮಂಡಳಿ ಅಧ್ಯಕ್ಷರಾಗಿ
ಹ್ಞೂ
2 ಸಲ ಕೂಡ ಕನ್ನಡ ಸಿನಿಮಾಗಳಿಗೆ ಪ್ರಶಸ್ತಿ ಸಿಗುವ ಹಾಗೆ ಮಾಡಿದ್ದಾರೆ.
ಹ್ಞೂ
ಉದಾಹರಣೆಗೆ ಗಿರೀಶ್ ಕಾಸರವಳ್ಳಿ ಅವರ ತಾಯಿ ಸಾಹೇಬಕ್ಕೆ ಸ್ವರ್ಣಕಮಲ ಬಂದಿದ್ದು ಅವ್ರ ಅಧ್ಯಕ್ಷರಾದಾಗ.
ಹ್ಞೂ ಹ್ಞೂ ಶ್ರೀಧರ್, ಈಗ ಇನ್ನೊಂದು, ಈಗ ಅವರು ಬೇರೆ ಚಿತ್ರರಂಗದಲ್ಲಿ ಆ ಮಟ್ಟಿಗೆ ಬೆಳೆಯೋದಕ್ಕೆ ಏನೆಲ್ಲ ಕಾರಣಗಳಾಗಿದ್ವು?
ಹಾ
ಇವತ್ತಿಗೆ ಎರಡು ಭಾಷೆ ಸಿನಿಮಾದಲ್ಲಿ ಮಾಡಿದ್ರೆ ಪ್ಯಾನ್ ಇಂಡಿಯಾ ಸ್ಟಾರು ಅದು ಇದು ಅಂತೆಲ್ಲ ಮಾತಾಡ್ತಾರಲ್ಲ, ಇವರೆಲ್ಲ ಅದನ್ನು ಯಾವುದೋ ಕಾಲದಲ್ಲಿ ನೋಡ್ಬಿಟ್ಟಿದ್ದಾರೆ, ಯಾವುದೋ ಕಾಲಘಟ್ಟದಲ್ಲಿ ನೋಡ್ಬಿಟ್ಟಿದ್ದಾರೆ.
ಹಾ ಹೌದು ಹೌದು ಹಾ ಹೌದು ನೋಡ್ಬಿಟ್ಟಿದೆ.
ಹೇಗೆ ಸಾಧ್ಯ ಆಯ್ತು ಅದೆಲ್ಲ ಅಷ್ಟು ಭಾಷೆಗಳೆಲ್ಲ ಮಿಂಚಬೇಕಾದ್ರೆ ಅಂತ?
ಅದು ಅವರನ್ನ ಮೊದಲು ಗುರುತಿಸಿದ ಹೊನ್ನಪ್ಪ ಭಾಗವತರು.
ಹ್ಞೂ
ಅವರು ಲತಾ ಮಂಗೇಶ್ಕರ್ ಹಾಡುಗಳನ್ನ ಆರ್ಕೆಸ್ಟ್ರಾದಲ್ಲಿ, ಭಾರತ್ ಆರ್ಕೆಸ್ಟ್ರಾ ಅಂತ ಒಂದು ಆ ಕಾಲದಲ್ಲಿ ಬಹಳ ಪ್ರಸಿದ್ಧವಾದ ಆರ್ಕೆಸ್ಟ್ರಾ.
ಹ್ಞೂ
ಈ ಆರ್ಕೆಸ್ಟ್ರಾದಲ್ಲಿ ಅವ್ರು ಹಾಡ್ತಿದ್ದದನ್ನ ನೋಡಿ ಅವರು ಮಹಾಕವಿ ಕಾಳಿದಾಸಕ್ಕೆ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರು ಹೊನ್ನಪ್ಪ ಭಾಗವತರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅದಕ್ಕಿಂತ ಮುಂಚೆ ಶ್ರೀರಾಮ್ ಪೂಜೆ ಬಿಡುಗಡೆ ಆಯ್ತು. ಬಟ್ ಅವ್ರು ಅಭಿನಯ ಮಾಡಕ್ ಶುರು ಮಾಡಿದ ಮೊದಲ ಸಿನಿಮಾ ಮಹಾಕವಿ ಕಾಳಿದಾಸನೇ.
ಹ್ಞೂ
55ರಲ್ಲಿ ಈ ಸಿನಿಮಾ ಬಂದ್ರೆ 57ರಲ್ಲಿ ಎನ್ ಟಿ ರಾಮರಾವ್ ಪಾಂಡುರಂಗ ಮಹಾತ್ಮೆ ಬಂತು.
ಹ್ಞೂ
ಆಮೇಲೆ ಆಕ್ಚುಲಿ ರತ್ನಗಿರಿ ರಹಸ್ಯ ಮಲ್ಟಿ ಸ್ಟಾರ್ ಫಿಲಮ್ ಅದು.
ಹ್ಞೂ ಹ್ಞೂ
MGR Shivaji Ganesan ತಮಿಳಲ್ಲಿ ಮಾಡಿದ್ರು, ಉದಯ್ ಕುಮಾರ್ ಕನ್ನಡದಲ್ಲಿ ಮಾಡಿದ್ರು.
ಹ್ಞೂ
ಅದರ ಒಂದು ಬಹಳ ಚಿಕ್ಕ ಪಾತ್ರದಲ್ಲಿ ಮಾಡಿದ್ರು.
ಹ್ಞೂ
ಅದು ಬಂದು ಅವ್ರು ನಂಗೆ ಯಾವಾಗ್ಲೂ ಹೇಳೋರು, 58ರಲ್ಲಿ ಭೂ ಕೈಲಾಸ ಬಂತು.
ಹ್ಞೂ
ಭೂ ಕೈಲಾಸ ಬಂದಾಗ ಅವರದ್ದು ಅದರಲ್ಲಿ ಪಾರ್ವತಿ ಪಾತ್ರ.
ಓಕೆ.
ಪಾರ್ವತಿ ಪಾತ್ರ ಅಂದಾಗ ಅವರು ಇಲ್ಲ ಬಹಳ ಚಿಕ್ಕ ಪಾತ್ರ, ನಾನು ಮಾಡಲ್ಲ ಮಾಡಲ್ಲ ಅಂತಂದ್ರು. ಕೊನೆಗೆ ರಾಶಿ ಬ್ರದರ್ಸ್ ಅಂತ ರಾಮನಾಥ್ ಮತ್ತು ಶಿವರಾಮ್ ನಮ್ಮ ಕಲಾವಿದರು, ರಾಮನಾಥ್ ಅದಕ್ಕೆ ಅಸೋಸಿಯೇಟ್ ಭೂ ಕೈಲಾಸಕ್ಕೆ.
ಹ್ಞೂ ಹ್ಞೂ ಓಕೆ.
ಅವರು ಅಂದ್ರೆ ಏನಮ್ಮ ಪಾರ್ವತಿ ಅಂದ್ರೆ ಜಗತ್ತಿನ ತಾಯಿ ಅಲ್ವಾ, ಆ ಪಾತ್ರ ಬೇಡ ಅಂತ ಹೇಳಿ ಅಂತ ಒಪ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಭೂ ಕೈಲಾಸ ಇದೆಯಲ್ಲ, ಇದು ಅವರಿಗೆ ತಮಿಳಿನ ಎಂಟ್ರೆನ್ಸ್ ಕೊಡ್ತು.
ಹ್ಞೂ ಓಕೆ.
MGR ಅವರ ನಾಡೋಡಿ ಮನ್ನನಲ್ಲಿ ಅವ್ರ ಪಾತ್ರ ಮಾಡಿದ್ರು.
ಹ್ಞೂ
ಶಿವಾಜಿ ಗಣೇಶನ್ ಶಬಾಸ್ ಮೀನಾದಲ್ಲಿ ಪಾತ್ರ ಮಾಡಿದ್ರು. ಎರಡು ಸೂಪರ್ ಹಿಟ್ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಮುಂದಕ್ಕೆ ಅವರು ಹಿಂದಿನಲ್ಲಿ ದಿಲೀಪ್ ಕುಮಾರ್ ಜೊತೆಗೆ ಅವ್ರಿಗೆ ಪೈಗಮ್ಮು ಸಿಕ್ಕಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ಅವ್ರು ರಾಜೇಂದ್ರ ಕುಮಾರ್ ಜೊತೆಗೆ ಮಾಡಿದ್ರು, ಶಮ್ಮಿ ಕಪೂರ್ ಜೊತೆಗೆ ಮಾಡಿದ್ರು, ಭರತ್ ಭೂಷಣ್ ಜೊತೆಗೆ ಮಾಡಿದ್ರು, ಸುನೀಲ್ ದತ್ ಜೊತೆಗೆ ಮಾಡಿದ್ರು.
ಹ್ಞೂ ಹ್ಞೂ
ಇದೆಲ್ಲ ನಾನು ಹೇಳ್ತಾ ಇರೋದು 60ನೇ ಇಸ್ವಿನಲ್ಲಿ, 60ರ ದಶಕದಲ್ಲಿ.
ಓಕೆ. ಹ್ಞೂ ಹ್ಞೂ
ಅಂದ್ರೆ ಬಹುಶಃ ನಾವು ಯಾವ ಕನ್ನಡ ಕಲಾವಿದರಿಗೆ ಏನೇನೋ ಬೇರೆ ಭಾಷೆಯಲ್ಲಿ ಅಭಿನಯಿಸ್ತಾರೆ ಅಂತ ಹೇಳ್ತಾರೆ, ಅಂತ ಬಾಲಿವುಡ್ನೆಲ್ಲ ಅವ್ರು 60ರ ದಶಕದಲ್ಲೇ ಅಭಿನಯಿಸ್ಬಿಟ್ಟಿದ್ರು.
ಹ್ಞೂ ಹ್ಞೂ ಅಂದರೆ ಈಗ ನಾನು ಕೇಳ್ತಿದ್ದೆ ಆಗಲೇ, ಈಗ ತಮಿಳುನಾಡಿನಲ್ಲಿ ಬಿ ಸರೋಜಾದೇವಿಯವರು ಅಂತ ಹೇಳಿದ್ರೆ ಕ್ರೇಜು. ತೀರಾ ಇತ್ತೀಚೆಗೆ ಜಯಲಲಿತಾ ಅವ್ರು ತೀರ್ಕೊಂಡಾಗಲೂ ಕೂಡ, ಜಯಲಲಿತಾ ಅವ್ರು ತೀರ್ಕೊಂಡಾಗ ಸಿದ್ದರಾಮಯ್ಯ ಅವರೊಂದಿಗೆ ಅವರು ಹೋಗಿರ್ತಾರೆ, ಅದು ನೋಡಬೇಕು ಅಂಥೇಳಿ, ನಾನು ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೀನಿ, ಪರಿಚಯ ಇದೆ ಅಂತೆಲ್ಲ ಹೋದಾಗ ಕಾಲು ತುಳಿತ ಒಂದು ಆಗಿಲ್ವಂತೆ ಅವತ್ತು.
ಹೌದಾ? ಹಾ ಹ್ಮ್ ಹ್ಮ್
ಅಷ್ಟರ ಮಟ್ಟಿಗೆ ಅಲ್ಲಿನ ಕ್ರೇಜ್ ಅಂದರೆ ಹೇಗಿದೆಲ್ಲ ಸಾಧ್ಯ ಆಯಿತು ಅಂತ.
ಹೌದು. ಒಂದು ನಾನು ಏನು ಹೋಲಿಕೆ ಅಂತ ಮಾಡಲ್ಲ, ತಮಿಳುನಾಡಿನ ಕಲಾವಿದರೆಲ್ಲ ನಾಯಕಿಯರೆಲ್ಲ ಒಂಥರ ಅತಿರೇಕದ ಅಭಿನಯ ಕೊಡುವ ನಾಯಕಿಯೇ ಇದ್ದ ಕಾಲ ಅದು.
ಹ್ಞೂ ಹ್ಞೂ ಹ್ಞೂ
ಇವರು ಒಂದು ಸಹಜ ಅಭಿನಯದ ಕಲಾವಿದೆಯಾಗಿ ಕಾಣಿಸ್ಕೊಟ್ರು.
ಓಕೆ.
ಅವರ ಸಮಕಾಲೀನ ಯಾರೇ ತಮಿಳು ಕಲಾವಿದೆಗೆ ಹೋಲಿಸಿದ್ರು ಸರೋಜಾದೇವಿ ಬಹಳ ಬೇಗ ಮನೆ ಮಗಳು ಅನ್ನೋ ಇಮೇಜ್ ನಾವ್ ಏನ್ ಹೇಳ್ತೀವಿ ಅದು ತಮಿಳ್ನಾಡಿನಲ್ಲಿ ಇವತ್ತಿಗೂ ಅವ್ರನ್ನ ಮನೆ ಮಗಳು ಅಂತ ಕರೆಯೋದು.
ಹ್ಞೂ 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 ಓಕೆ.
ಆ ತರದ ಇಮೇಜ್ ಅನ್ನ ಅವ್ರು ಇಟ್ಕೊಂಡು ಬಂದ್ರು.
ಹ್ಞೂ ಹ್ಞೂ ಹ್ಞೂ.